ಪುಟ್ಟಿ.
ಇದ್ಯಾರು? ಯಾರು ಬರ್ರಿ. ಓಹೋ, ನೀನಾ? ನಾನು ಇನ್ಯಾರೋ ಬಂದ್ರು ಅಂತ ಅನ್ಕೊಂಡಿದ್ದೆ. ಲೇ ಪುಟ್ಟಿ, ನೋಡ್ ಬಾರೆ, ನಿನ್ ಗಂಡ ಬಂದವನ ಅದ್ಯಾಕ ಹುಡಿಕೊಂಡು.
ಅತ್ತೆ, ಯಾವಾಗ ಬಂದ್ರಿ ಅತ್ತೆ?
ಆ ನನ್ ಮನೆ, ನಾನು ಯಾವಾಗ ಬಂದೆ ಅಂತ ಕೇಳಿದ್ರೆ ಯಾವಾಗೋ ಬಂದೆ. ನಾನು ಯಾವಾಗೋ ಬಂದಲ್ಲ, ನಾನು ಇಲ್ಲೇ ಇರ್ತೀನಿ. ನೀನು ನಾನ್ ಕೇಳ್ಬೇಕಷ್ಟೇನಿ, ಯಾವಾಗ ಬಂದೆ ಅಂತ ಹೇಳ್ಬಿಟ್ಟು.
ಅಯ್ಯೋ ಅತ್ತೆ, ನನ್ನ ಮೇಲೆ ಕೋಪ ಮಾಡ್ಕೋಬೇಡಿ ಅತ್ತೆ. ನನಗೆ ಗೊತ್ತು ನಿಮಗೆಲ್ಲ ನನ್ನ ಮೇಲೆ ಕೋಪ ಜಾಸ್ತಿ ಬಂದಿದೆ ಅಂತ ಹೇಳಿ. ಆದರೂ ಅತ್ತೆ, ಸಾರಿ ಅತ್ತೆ, ನೀವು ಬೇಜಾರು ಮಾಡ್ಕೋಬೇಡಿ. ನಂದೇ ತಪ್ಪು ಅತ್ತೆ, ನನಗೆ ಗೊತ್ತು ಅತ್ತೆ ನಂದೇ ತಪ್ಪು ಅಂತ. ನನ್ನ ಕ್ಷಮಿಸ್ಬಿಡಿ ಅತ್ತೆ. ನೀವೆಲ್ಲ ನನ್ನ ಮೇಲೆ ಕೋಪ ಮಾಡ್ಕೊಳ್ಳೋದ್ರಾಗೆ ಯಾವ ಇದು ಇಲ್ಲ ಅತ್ತೆ. ನನಗೆ ಗೊತ್ತು ನೀವೆಲ್ಲ ಕೋಪ ಮಾಡ್ಕೊಂಡೇ ಮಾಡ್ಕೊಂತೀರಾ, ನಾನು ಇಂಥ ಕೆಲಸ ಮಾಡಿಬಿಟ್ಟಿದ್ದೀನಿ ಅಂತ ಹೇಳಿ. ಅತ್ತೆ, ಕ್ಷಮಿಸ್ಬಿಡಿ ಅತ್ತೆ, ನಾನೇ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಏನೇನೋ ಮಾಡೋಕ್ಕೋಗಿ ಏನೇನೋ ಆಗೋಯ್ತು ಜೀವನ, ಎಲ್ಲಿಂದ ಎಲ್ಲಿಗೋ ಹೋಗಿ ಮುಟ್ಟೈತೆ ಅತ್ತೆ ನನ್ನ ಜೀವನ. ಕ್ಷಮಿಸ್ಬಿಡಿ ಅತ್ತೆ ನಿಮಗೆಲ್ಲ ನೋವು ಮಾಡಿದ್ದಕ್ಕೆ.
ನೀವ್ ಯಾಕೆ ಬಂದ್ರಿ ಇಲ್ಗೆ?
ಅಯ್ಯೋ, ಚೆನ್ನಾಗಿದ್ಯಾ?
ಅದನ್ ಕಟ್ಕೊಂಡ್ ನಿಮ್ಗೇನಾಗ್ಬೇಕು? ಹಾ, ಯಾಕೆ ನನ್ ಮಗುನ ಕಿಡ್ನಾಪ್ ಮಾಡ್ಕೊಂಡು ಹೋಗೋದು ಹೆಂಗೆ? ಹಾ, ನನ್ ಮಗುನ ಹತ್ರ ದುಡ್ಡೆಲ್ಲ ಹೆಂಗ್ ವಸೂಲಿ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿರ್ಬೇಕೆ? ಅದನ್ನ ಯೋಚನೆ ಮಾಡ್ಕೊಂಡು ಇಲ್ಗೇನಾದ್ರೂ ಬಂದ? ನೋಡು, ಆಲ್ರೆಡಿ ಕಂಪ್ಲೇಂಟ್ ಅದು ಇದು ಎಲ್ಲಾನು ಮುಗ್ದೋಗೈತೆ. ಇನ್ನ ನನ್ನ ನಿನ್ನ ಮಧ್ಯೆ ಏನು ಸದ್ಯಕ್ಕಿಲ್ಲ ನೋಡು. ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು. ಮತ್ತೆ ಮಗುನ ವಿಚಾರ ಎತ್ಕೊಂಡು ಮಾತಾಡ್ಕೊಂಡು ಬರೋದು ಅದು ಇದು ಮಾಡ್ಬೇಡ. ನಿನ್ನಿಂದ ಯಾವ ನೆಮ್ಮದಿ ಯಾವ ಸುಖನೂ ಇಲ್ಲ. ಮಗು ಅಂತ ಕೊಟ್ಟಿದ್ಯಾ ಅನ್ನೋದ್ ಬಿಟ್ರೆ ಒಂದ್ ದಿನಕ್ಕೂ ನಾನು ನೆಮ್ಮದಿಯಾಗಿ ನೋಡ್ಕೊಂಡು ಪಾಪಿನೇ ಅಲ್ಲ ನೋಡು. ಸುಮ್ಮನೆ ಇಲ್ಲಿಂದ ಹೊರಟೋಗ್ಬಿಡು ನೀನು. ಬಂದ್ಬಿಟ್ಟಿಲ್ಲಿ ಪದೇ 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 ನನ್ನ ತಲೆ ತಿನ್ನಕ್ ಬರ್ಬೇಡ. ಮಗುನೇ ಸ್ವಂತ ಮಗುನೇ ಕಿಡ್ನಾಪ್ ಮಾಡ ಅಂತನ್ನ ನಾನು ಮಾತಾಡಿಸ್ತಿದ್ದೀನಿ ಅಂದ್ರೆ ಅಸಹ್ಯ ಆಗ್ಬಿಡ್ತೈತೆ. ನೀನು ನಿಮ್ಮಮ್ಮ ಎಂತರು ಅಂತ ನಾನು ತುಂಬಾ ಚೆನ್ನಾಗಿ ಗೊತ್ತು. ನಿಮ್ಮಂತ ಮೋಸದ ಬಲೆಗೆ ಬೀಳಕ್ಕೆ ನಾನು ತಯಾರಿ ಇಲ್ಲ. ಈಗ ಮತ್ತೆ ಯಾವ ನೆಪ ಎತ್ಕೊಂಡು ಬಂದಿದ್ಯಾ ಇಲ್ಲಿಗೆ? ಹಾ, ಸುಮ್ಮನೆ ಇಲ್ಲಿಂದ ಹೋಗೋದ್ ಕಲಿ.
ಪ್ಲೀಸ್ ಪ್ಲೀಸ್ ಪ್ಲೀಸ್, ಹಂಗೆ ಅನ್ಬೇಡ ಕಣೆ, ಪ್ಲೀಸ್. ನೋಡು, ನಂದೇ ತಪ್ಪಾಯ್ತು. ನೀವಿಬ್ರನ್ನ ದೂರ ಮಾಡ್ಕೊಂಡು ನಾನು ಎಷ್ಟು ನೋವು ಅನುಭವಿಸ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ನನಗೆ ಬಿಟ್ರೆ ಇನ್ನು ಯಾರಿಗೂ ಗೊತ್ತಿಲ್ಲ. ಪ್ಲೀಸ್ ಕಣೆ ಗೌರಿ, ಅರ್ಥ ಮಾಡ್ಕ. ನಾನು ನಿನ್ನ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಅದು ನನಗನ್ನಿಸ್ತು ಒಂದಿನ ನಾನು ತಪ್ಪು ಮಾಡ್ಬಿಟ್ಟೆ ಅಂತ, ಯಾವತ್ತೂ ಅನ್ನಿಸ್ತು. ಆದರೆ ನಾನು ಯಾವಾಗ ಕ್ಷಮೆ ಕೇಳಿ ನಿನ್ನ ಹತ್ರ ಬಂದು ಯಾವಾಗ ಕೇಳಲಿ ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದೆ. ಇವತ್ತು ಬರೋಕ್ಕೆ ತುಂಬಾ ಭಯ ಆಯಿತು, ಆದರೂ ಧೈರ್ಯ ಮಾಡಿ ಬಂದಿದ್ದೀನಿ. ನೋಡು, ನಂದು ತಪ್ಪಾಯಿತು, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಾನೇ ಮಾಡಿದ ತಪ್ಪು, ನಂದೇನೇ ತಪ್ಪು, ತುಂಬ ತಪ್ಪು ಮಾಡ್ಬಿಟ್ಟಿದ್ದೀನಿ. ಪ್ಲೀಸ್ ಕಣೆ ಗೌರಿ, ಕ್ಷಮಿಸ್ಬಿಡು. ಇನ್ಮೇಲೆ ನಾನು, ನೀನು, ಪಾಪು ಎಲ್ಲರೂ ಚೆನ್ನಾಗಿರೋಣ.
ನಾನು ಪಾಪು ಚೆನ್ನಾಗೇನೆ ಇದೀವಿ. ನೀನ್ ಚೆನ್ನಾಗಿದ್ಯೋ ಇಲ್ವೋ ಅದು ನನಗೆ ಬೇಕಾಗೂ ಇಲ್ಲ. ನಾನು ಪಾಪು ಚೆನ್ನಾಗಿದ್ದೀವಲ್ಲ, ಅಷ್ಟು ಸಾಕು ಅಷ್ಟೇನೇನೆ. ಯಾವ ಕಡೆಯಿಂದ ನಿನ್ನ ಅಪ್ಪ ಆಗ್ಬಿಟ್ಟೆ ಅವನಿಗೆ? ಹಾ, ಹುಟ್ಸಿದ ತಕ್ಷಣ ಅಪ್ಪ ಆಗಲ್ಲ. ಅದಕ್ಕೆ ಅಂತ ಕೆಲವು ಜವಾಬ್ದಾರಿ ಇರ್ತವೆ. ಕೆಲವು ಜವಾಬ್ದಾರಿನೂ ನಿಭಾಯಿಸ್ಬೇಕಾಗ್ತತೆ. ಕೆಲವು ಜವಾಬ್ದಾರಿ ನಿಭಾಯಿಸ್ತಿದ್ದನು ಗಂಡಸು ಅಲ್ಲ, ಅಪ್ಪನೂ ಅಲ್ಲ. ನೋಡು, ಸಾಕ್ ನೀನ್ I drama ಎಲ್ಲ ನಾನು ನೋಡ್ಬಿಟ್ಟಿದೀನಿ. ನೀನೇನು ಅಂತ ನಂಗೆ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದೀನಿ. ನನ್ನ ತಂಗಿ ಹತ್ರ ಏನ್ ಹೇಳ್ದೆ ನೀನು? ಹಾ, ಅವಳೊಬ್ಳೆ ಇದ್ದಾಳಾ? ಇಲ್ಲ ಯಾರಾದ್ರೂ ಬಂದು ಹೋಗ್ತಾರಾ? ನನ್ನ ಮಗುನ ಹತ್ರ ಕೇಳೋ ಮಾತೇನಿಲ್ಲ ಇದು.
ಎಲ್ಲ ತಿರ್ಬೋಕಿ ನನ್ ಮಗಳು ಮನೆಗೆ ಯಾರನ್ನ ಬತ್ತಾರ ಅಂತ ಹೇಳ್ಬಿಟ್ಟು ಕೇಳ್ತೀಯಲ್ಲ.
ಅಯ್ಯೋ ಅತ್ತೆ, ನಾನು ಆ ಥರ ಉದ್ದೇಶ ಕೇಳಲೇ ಇಲ್ಲ ಅತ್ತೆ. ವಿಹಾನು ಏನೋ ಏನೋ ವಿಹಾನ್ ಏನೋ ಹೇಳಿದ್ಯಾ ಅಮ್ಮಂಗೆ? ನಾನೇನೋ ಹಂಗೆಲ್ಲ ಅಂದೆ? ಆ ಅತ್ತೆ, ಅವ್ನು ಸುಮ್ಮನೆ ಇಲ್ದಿರೋದೆಲ್ಲ ಹೇಳ್ತಾನೆ ಅತ್ತೆ ಅವನು. ನಿಮಗೆ ಗೊತ್ತಲ್ವ ಅತ್ತೆ ಅವನ ಕತೆ? ಅತ್ತೆ, ನಾನು ಏನು ಆ ಥರ ಹೇಳೇ ಇಲ್ಲ ಅತ್ತೆ.
ಸಾಕಕ್ ಯೋಗ್ಯತೆ ಇರ್ಲಿಲ್ಲ, ಮದ್ವೆ ಮಾಡ್ಕೊಳಕ್ ಯೋಗ್ಯತೆ ಇರ್ಲಿಲ್ಲ, ಅದಕ್ಕೆ ನೆನೆ ಬಿಟ್ಟೋಗಿದೀನಿ ಅಂತ ಬೊಗಳು ಒಪ್ಕೋತೀನಿ. ಅದು ಬಿಟ್ಬಿಟ್ಟು ನನ್ನ ಮಗಳು ಮನೆಗೆ ಯಾವನ್ ಬರ್ತಾನೆ ಯಾವನ್ ಹೋಯ್ತಾನೆ ಅಂತ ಏನಾರ ಮಾತಾಡ್ಬಿಟ್ಟು ಮಗನೇ, ನನ್ ಮುಖ ಇನ್ನೊಂದ್ ಮಕ ನೋಡ್ಬಿಡ್ತೀಯ ಅಷ್ಟೇ. ನೀನ್ ಯಾವಳಿ ಅಂತಾರು ನೋಡಕಿಲ್ಲ, ಯಾವಳಿ ಅಲ್ಲ ನೀನು. ಆ ನಿನ್ ಮಕ್ಕಿಷ್ಟ್ ಬೆಂಕಿ ಹಾಕ. ನಾನೇನಾರ ನಿಂತ್ಕೊಂಡೆ ಅಂದ್ರೆ ಅವ್ನ ಅಜ್ಜಿ ಚರ್ಮ ಸುಲ್ದು ಬೀದಿ ನಿಲ್ಲಿಸ್ಬಿಡ್ತೀನಿ. ನನ್ನ ಮಕ್ಳ ಬಗ್ಗೆ ಏನಾರ ಮಾತಾಡಕ್ ಬಂದ್ಬಿಟ್ರೆ. ಏನ್ ನಿನ್ ಕಂಡಿದ್ಯಲ್ಲ? ಆ ನೀನ್ ಯಾವಳ ಜೊತೆ ಹೋಗಿದ್ದ? ಏನ್ ನನ್ ಮಗಳು ನೋಡೋಳ ಬಂದ್ಬಿಟ್ಟು ನನ್ ಮಗಳನ್ನೇನೇ ನಡು ಬೀದಿನ ಕೈ ಬಿಟ್ಟು ಹೋಗಿರೋ ಬೇವಸ್ಸಿ ನನ್ ಮಗ ನೀನು ಬಂದ್ಬಿಟ್ಟ ಇಲ್ಲಿ ನಂದೆಲ್ಲಿಕ್ಲಿ ಅಂತ ಹೇಳಕ್ಕೆ ಲೋಫರ್ ಬಡ್ಡಿ ನನ್ ಮಗ.
ಅಮ್ಮ, ಅವನ ಹತ್ರ ಏನ್ ಮಾತಾಡ್ತೀಯಾ? ಇವಾಗ ಎಲ್ಲನೂ ಕಷ್ಟ ಬಂದೈತೆ, ಅದು ಬೇರೆ ಇವಾಗ ಸಾಧು ಸಾಲ್ದು ಅಂತ ಹೇಳಿ ಮನೆಯಿಂದ ಹಿಡಿದು ಜಮೀನಿಂದ ಹಿಡಿದು ಎಲ್ಲ ಹೋಗ್ಬಿಟ್ಟೈತೆ. ಅದಕ್ಕೆ ಇವಾಗ ಬೇರೆ ದಾರಿ ಇಲ್ವಲ್ಲ, ಅದಕ್ಕೆ ನಾನ್ ನೆನಪಾಗಿದ್ದೀನಿ ಅಷ್ಟೇನೆ. ಅಷ್ಟು ಬಿಟ್ರೆ ಇವ್ರಿಗೆ ನನ್ನ ಅವಶ್ಯಕತೆ ಏನಿರ್ಲಿಲ್ಲ. ನಾನೇನು ಅದನ್ನ ಅರ್ಥ ಮಾಡ್ಕೊಳಕ್ ಅಷ್ಟು ದಡ್ಡಿ ಅಂತೂ ಅಲ್ವೇ ಅಲ್ಲ, ತುಂಬಾ ಬುದ್ಧಿವಂತನೇನೆ ನಾನಂತೂ. ಅದನ್ನು ಅರ್ಥ ಮಾಡ್ಕೊಳ್ಳಿದ್ದಂಗೆ ಕೂತ್ಕೊಬಿಟ್ರೆ ನಾನೇ ದಡ್ಡಿಯಾಗಿ ಹೋಗ್ಬಿಡ್ತೀನಿ. ನೋಡು, ಇಲ್ಲಿಂದ ಸುಮ್ಮನೆ ನೆನೆ ಹೋದ್ರೆ ಸರಿ. ನಿನ್ನ ಆಟ್ಕೋಕೆ ನಿಮ್ಮ ಅಮ್ಮನ ನಾಟಕಕ್ಕೆ ಬೀಳ ಅಂತ ಹುಡುಗಿ ನಾನು ಅಲ್ವೇ ಅಲ್ಲ. ಏನೋ ಅವಾಗಂತೂ ಯಾಮಾರ್ಬಿಟ್ಟೆ ಅಂದ್ರೆ ಇವಾಗೂ ಮತ್ತೆ ಯಾಮಾರ್ಬಿಡ್ತೀನ ನಾನು? ಅಮ್ಮ, ಅವನ ಹತ್ರ ಏನು ಮಾತಾಡ್ಬೇಡ. ಅವನ ಪಾಡಿಗೆ ಅವ್ನು ಎಲ್ಲಾದ್ರೂ ಹೋಗಿ ಸಾಯ್ಲಿ, ನನ್ಗೆ ಯಾಕೆ ಬೇಕು ಇದೆಲ್ಲ ಉಸಾಬರಿ. ನನಗಂತೂ ಮುಖ ನೋಡಿದ್ರೇನೆ ಸಿಟ್ಟು ಬರ್ತೈತೆ. ಮುಗಿದ್ ಕಳ್ಸಮ್ಮ ಅವನ್ನ ಸುಮ್ಮನೆನೇನೆ.
ಗೌರಿ ಪ್ಲೀಸ್ ಗೌರಿ, ನಾನು ಚೇಂಜ್ ಆಗಿದ್ದೀನಿ, ಅರ್ಥ ಮಾಡ್ಕೊ. ನಾನು ಪೂರ್ತಿ ಚೇಂಜ್ ಆಗೋಗ್ಬಿಟ್ಟಿದ್ದೀನಿ. ನಾನು ಎಷ್ಟು ಚೇಂಜ್ ಆಗಿದ್ದೀನಿ ಅಂತಂದ್ರೆ ನೀನೇ ಅರ್ಥ ಮಾಡ್ಕೋಬೇಕು ನೀನೇನೆ. ಅದು ನೀನು ಈಗ ಗೊತ್ತಾಗಲ್ಲ, ಮುಂದೆ ಗೊತ್ತಾಗ್ತತೆ. ನಿನ್ನ ಗಂಡ ಎಷ್ಟು ಬದಲಾಗವನೆ, ಎಷ್ಟು ಒಳ್ಳೆಯವನಾಗವನೆ, ಏನೆಲ್ಲ ಆಗ್ಬಿಟ್ಟವನೆ ಅಂತ ನಿನಗೆ ಒಂದ್ಸಲ ಅರ್ಥ ಆಗ್ತತೆ.
ಬೇಡ, ನನಗೆ ಅರ್ಥ ಆಗ ಯಾವ ಅವಶ್ಯಕತೆನೂ ಇಲ್ಲ, ನನಗೆ ಬೇಡವೂ ಬೇಡ, ಸರಿನಾ? ನಾನು ಅರ್ಥ ಮಾಡ್ಕೊಳ್ಳೋದು ಇಲ್ಲ, ನನಗೆ ಯಾವ ಅವಶ್ಯಕತೆನೂ ಬೇಡ. ಸುಮ್ಮನೆ ಇಲ್ಲಿಂದ ನನಗೆ ಕಿರಿಕ್ ಮಾಡಿದಂಗೆ ಹೊರಟೋಗ್ಬಿಡು ಅಷ್ಟೇನೆ. ನೀನು, ನಿಮ್ಮಮ್ಮ, ನಿನ್ನ ತಂಗಿ, ನಿನ್ನ ತಂಗಿ ಗಂಡ, ನೀವೆಲ್ಲ ಏನಾದರೂ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ, ತುಂಬ ಅಂದರೆ ತುಂಬ ಪ್ರಯತ್ನ ಪಟ್ಬಿಟ್ಟೆ ನೀನು ನಿನ್ನ ಜೊತೆ ಇರೋಕ್ಕೆ, ನೀನು ಬದಲಾಯಿಸೋಕ್ಕೆ, ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಏನೇನೋ ಪ್ರಯತ್ನ ಪಟ್ಟೆ. ಆಗಲಿಲ್ಲ, ಆಗೋದೂ ಇಲ್ಲ. ತುಂಬ ಚೆನ್ನಾಗಿ ಗೊತ್ತು ನನಗಂತೂ ಆಗೋದು ಇಲ್ಲ ಅಂತೇಳಿ. ನೋಡು, ಸುಮ್ಮನೆ ನೀನು ಇಲ್ಲಿಂದ ಹೊರಟೋಗ್ಬಿಡು ಪ್ಲೀಸ್. ನನಗೂ ನನ್ನ ಮಗಂಗೂ ಮಾತ್ರ ತೊಂದರೆ ಕೊಡಬೇಡ. ಕೊಟ್ಟರೆ ನಾನಂತೂ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿಬಿಡ್ತೀನಿ ಅಷ್ಟೇ. ಆಲ್ರೆಡಿ ನಿಮ್ಮ ಮೇಲೆ ಕಂಪ್ಲೇಂಟ್ ಎಲ್ಲ ರಿಜಿಸ್ಟರ್ ಆಗೈತೆ ತಾನೇ? ನನ್ನ ಮಗಂಗೇನಾದರೂ ಆದರೆ ನೀವೇ ಜವಾಬ್ದಾರಿ ಅಂತ ಹೇಳಿ. ಈಗ ಮತ್ತೆ ಕಂಪ್ಲೇಂಟ್ ರೈಸ್ ಮಾಡಿದೆ ಅಂದರೆ ಎಲ್ಲರೂ ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಆಗಿರ್ತೀರಾ. ಮೊದಲು ಇಲ್ಲಿಂದ ಹೋಗೋದ್ ಕಲಿ.
ನಿನಗೆ ಒಂದಲ್ಲ ಒಂದ್ಸಲ ನಿನಗೆ ನನ್ನ ಪ್ರೀತಿ ಅರ್ಥ ಆಗೇ ಆಗ್ತೈತೆ ಗೌರಿ, ಆಗ್ತೈತೆ, ನೋಡ್ತಾ ಇರು. ಒಂದ್ಸಲ ಅರ್ಥ ಆಗ್ತೈತೆ ನಿನಗೆ. ಅವತ್ತು ನೀನೇ ಹುಡಿಕೊಂಡು ಬರ್ತೀಯ, ನನ್ನ ಗಂಡ ನನ್ನ ಗಂಡ ಅಂತ ಇಷ್ಟೆಲ್ಲ ಬೇಡ್ಕೊಂಡು ನಾನು ಇಷ್ಟೆಲ್ಲ ಕೇಳ್ತಾ ಇದ್ದೀನಿ, ನಾನು ಬದಲಾಗಿದ್ದೀನಿ ಅಂದರೆ ನೀನು ಕ್ಷಮಿಸ್ತಿಲ್ಲ ಅಂದರೆ ಒಂದಿನ ಅರ್ಥ ಆಗ್ತೈತೆ. ಅವತ್ತು ನೀನು ನನ್ನ ಮುಂದಕ್ಕೆ ಬಾ, ಅವತ್ತು ಮಾತಾಡ್ತೀನಿ. ಅಲ್ಲಿ ತನಕ ನನ್ನ ಮಾತು ಆಡಲ್ಲ.
ಅರ್ಥ ಆಗಿರೋದಕ್ಕೇನೆ ನಾನು ಇಷ್ಟು ಸೈಲೆಂಟ್ ಆಗಿರೋದು.
ಏಯ್ ಸಾಕ್ ಸಾಕು, ಇಲ್ಲಿಂದ ಹೋಗೋದ್ ಕಲ್ತ್ಕ. ಇನ್ ಪುರಾಣ ಕೇಳ್ಕೊಂಡ್ ಕುಂತ್ಕೊಳಕಿಲ್ಲ, ಯಾವಳು ಬಿಟ್ಟಿ ಬಿದ್ದಿಲ್ಲ. ಇನ್ ಪುರಾಣನ ಯಾವ ಬೇವರ್ಸಿನೂ ಕೇಳಿಸ್ಕೊಳಕಿಲ್ಲ. ಸುಮ್ನೆ ನೀ ಇಲ್ಲಿಂದ ಹೋಗೋದ್ ಕಲಿ. ಓಹೋ, ಬಂದ್ಬಿಟ್ಟ ಇಲ್ಲಿ ದೊಡ್ಡದಾಗಿ ಹೇಳಕ್ಕೆ ನಂದೆಲ್ಲಿಕ್ಲಿ ಅಂತ ಹೇಳ್ಬಿಟ್ಟು. ಏಯ್ ಹೋಗಲೇ ಸುಮ್ನೆನೇ. ನನ್ ಮಗಳು ಬಗ್ಗೆನೆ ಮಾತಾಡೋನಿ ಅಂತಂದ್ಮೇಲೆ ನೀನ್ ಯಾವ ಸೀಮೆ ನನ್ ಮಗ ಇರ್ಬೇಡ. ನಡೀತೋ ಇಲ್ಲ ನಾನೇ ಇಟ್ಕೊಂಡ್ ತೊಳ್ಬೇಕು ಈಚೆ ಕಡೆ ಕೇಳು.
ಹೋಗ್ತೀನಿ ಹೋಗ್ತೀನಿ ಅತ್ತೆ, ಹೋಗ್ತೀನಿ. ಇವಳಿಗೆ ಕೆಲಸ ಐತೆ, ದುಡಿತಿದ್ದೀನಿ ಅನ್ನೋ ದುರಂಕಾರ ಜಾಸ್ತಿ. ಲೇ ಮಾಡ್ತೀನಿ, ಸರಿಯಾಗಿ ಮಾಡ್ತೀನಿ. ನೀನೇ ಒಂದ್ಸಲ ಬರ್ತೀಯ, ಈಗೆಲ್ಲ ಇರೋದಕ್ಕೆ ಮೆರಿತಿದ್ಯಾ, ಎಲ್ಲ ಹೋದ್ಮೇಲೆ ನೀನೇ ನನ್ನ ಹತ್ರ ಬಂದು ಕ್ಷಮೆ ಕೇಳಿ ನನ್ನ ಜೊತೆನೇ ಬಿದ್ದಿರ್ತೀಯ. ಹಂಗೆ ಮಾಡ್ತೀನಿ ನಿನಗೆ. ನಾನೇ ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ರು ಕ್ಷಮಿಸಲ್ವಾ? ಏನೋ ಚೆನ್ನಾಗಿಲ್ಲ ನಾ ಹೆಂಡತಿ ಜೊತೆ ಮಗನ ಜೊತೆ ಅಂತ ಬಂದರೆ ಯಾವ ದೌಲತ್ತಾಗಿ ಮಾತಾಡ್ತಾಳೆ ಅಮ್ಮ ಮಗಳು ಇಬ್ರು. ಇವ್ರಿಗೊಂದು ಗೊತ್ತಿ ಕಾಣಿಸ್ಲೇಬೇಕು. ಇವಳು ಕೆಲಸ ಮಾಡ್ತಿರೋ ಕಡೆ ನನಗೇನು ಗೊತ್ತಿಲ್ವಾ? ವಿಚಾರಿಸ್ತೀನಿ.
ಮಗಳೇ, ನೀನ್ ಬೇಜಾರ್ ಮಾಡ್ಕೋಬೇಡ. ಈ ನನ್ ಮಗ ಅಲ್ಲ, ಇನ್ನು 500 ಜನ 50,000 ಜನ ಬಂದ್ಬಿಟ್ಟು ನಿನ್ ಬಗ್ಗೆ ಏನ್ ಮಾತಾಡಿದ್ರು ತಲೆನೇ ಕೆಡ್ಸ್ಕೋಬೇಡ. ಅಯ್ಯೋ ಲೋಫರ್ ನನ್ ಮಕ್ಳು, ಕೈಲಾಗ್ದಿರೋರ ಕೊನೆ ಅಸ್ತ್ರನೇ ಅಪಪ್ರಚಾರನಂತೆ. ಕೈಲಿ ಕಿಸಿತಿಲ್ವಲ್ಲ ನನ್ನ ಮಕ್ಳಿಗೆ, ಇನ್ನೇನ್ ಮಾಡ್ತಾರೆ ಅಪಪ್ರಚಾರ ಮಾಡಿದ್ದಂಗೆ ಹೇಳು. ಬರೀ ಇಂಥವೇನೇ ಇವ್ರಂತೂ ಮಾಡೋದು ಅಪಪ್ರಚಾರವ. ಲೋಫರ್ ಬಡ್ಡಿ ನನ್ನ ಮಕ್ಳು. ನನಗಂತೂ ಸಾಕ್ ಸಾಕ ಹೋಗ್ಬಿಟ್ಟೈತ್ ಮಗಳೇ ನನ್ಗಂತೂ. ಇಂಥ ನನ್ನ ಮಗು ಜೊತೆ ಅದ್ ಹೆಂಗಿದ್ದು ಅದ್ ಹೆಂಗ್ ಲವ್ ಮಾಡ್ಬಿಟ್ಟ ಕಣವ ನಾಕಾಣೆ. ಇನ್ನು ನಾವು ತುಪ್ಪು ಹಾಕ್ಬೇಡ ಬೇವರ್ಸಿ ಬಂದ್ರು. ಸರಿನಾ? ನಿನಗೆ ಅದೇನ್ ಬೇಕೋ ಹೇಳು, ನಾನು ಮಾಡ್ಕೊಡ್ತೀನಿ. ಹಾ, ಇನ್ನೊಂದ್ಸಲ ಮನೆಗ್ ಬಂದ್ರು ಸೇರ್ಸ್ಬೇಡ, ಬುಟ್ಟಾಕು. ಹಿಂಗೆಲ್ಲ ಕೇಳ್ತಾನೆ, ಯಾವನ್ ಬಂದು ಯಾವನ್ ಓದ್ತಾನೆ ಅಂತ ಕೇಳಿದ್ರೆ ಏನ್ ಅರ್ಥನೇ? ಗಂಡ ಅದನ್ ಕೇಳೋ ಮಾತಾದು.
ನನಗೂ ಅದೇ ವಿಚಾರ ನಮ್ಮ ತುಂಬಾ ಬೇಜಾರಾಗಿದ್ದು. ನನ್ನ ಮಗುನ ಹತ್ರ ಕೇಳಿದ್ನಂತೆ, ವಿಹಾನ್ ಹತ್ರ ಕೇಳ್ಬೇಕಾದ್ರೆ ವಿಹಾನ.
ಏನಪ್ಪ ವಿಹಾನ್ ಹಂಗ್ ಕೇಳ್ತಾ ಅಪ್ಪ? ಹ್ಞೂ ಅಜ್ಜಿ, ಯಾರ್ ಬಂದ್ ಹೋಗ್ತಾರೆ ನಿಮ್ ಮನೆಗೆ? ಯಾವ್ದನ ಅಂಕಲ್ ಬಂದ್ ಹೋಗ್ತೈತಾ, ಯಾರ್ ಬಂದ್ ಹೋಗ್ತಾರೆ ಮನೆಗೆ ಅಂತ ಕೇಳ್ತು ಅಪ್ಪ. ಅದಕ್ ನೀನೇನ್ ಹೇಳ್ದೆ? ಇಲ್ಲ, ನಮ್ಮ ಮನೆಗೆ ಯಾರು ಬರಲ್ಲ, ಚಿಕ್ಕಿ ಬರ್ತೈತೆ ಅಜ್ಜಿ ಬರ್ತೈತೆ ಅಂತ ಹೇಳ್ದೆ. ಹಾ, ಒಳ್ಳೆ ಕೆಲಸ ಮಾಡಿದ್ಯಾ ಬಿಡು. ಇನ್ ಯಾರ್ ಬರ್ತಾರೆ ಮನೆಗೆ ಹೇಳಕ್ಕೆ? ಬಿಡು ಮಗಳೇ, ತಲೆ ಕೆಡ್ಸ್ಕೋಬೇಡ.
ಸರಿನಮ್ಮ.